Hi say Bangari. Oh, hi friends, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದೆ ಅಂತ ಅನ್ಕೋತೀನಿ. ಹಾಗೆ ಇವತ್ತು ಏನಕ್ಕೆ ವಿಡಿಯೋ ಮಾಡ್ತಿದ್ದೀನಿ ಅಂತ ಅನ್ಕೋತಿರ್ಬೋದು, ಆಲ್ರೆಡಿ ಗೊತ್ತಿರ್ಬೋದು ನಿಮಗೆ, ತಮ್ನೈಲ್ ನೋಡಿದ ತಕ್ಷಣನೇ ಗೊತ್ತಿರುತ್ತೆ ಏನು ವಿಡಿಯೋ ಮಾಡ್ತಿದ್ದೀನಿ ಅಂತ. ಎಸ್ ಗಾಯ್ಸ್, ಫೈನಲಿ ನಮಗೆ Google AdSense PIN ಬಂತು ನೋಡಿ. ಸಾರಿ ನೋಡಿ, Google AdSense PIN ಬಂತು. ಸೊ ನಮ್ಗೆ ಇವಾಗ ಇದು ಬಂದಿದ ತಕ್ಷಣ ದುಡ್ಡು ಬರುತ್ತಾ? ಎಲ್ಲರಿಗೂ ಕ್ವಶನ್ ಮಾರ್ಕ್ ಇರುತ್ತೆ. ಸೊ ದುಡ್ಡು ಖಂಡಿತವಾಗ್ಲೂ ಇದು ಬಂದಿದ ತಕ್ಷಣ ಬರಲ್ಲ, ಇದು ಬಂದಮೇಲೆ ಖಂಡಿತ ಬರುತ್ತೆ. 100% ದುಡ್ಡು ಬರುತ್ತೆ. ಇದು ಬಂದಿದೆ ಅಂದರೆ ನಮಗೆ ಅರ್ನಿಂಗ್ಸ್ ಆಗ್ತಿದೆ ಅಂತಾನೆ. ಸೊ ಇದು ಬಂದು ನನಗೆ ಫೆಬ್ರವರಿ 26 ನನಗೆ ಸಿಕ್ಕಿದ್ದಿದ್ದು. ಕಾಣಿಸ್ತಿಲ್ಲ, ಇದ್ರೊಳಗಡೆ ಪಿನ್ ಇರುತ್ತೆ ನಮಗೆ, 6 ಡಿಜಿಟ್ ಪಿನ್ ಇರುತ್ತೆ ಇದರಲ್ಲಿ ನೋಡಿ, ಇದರಲ್ಲಿ ಬರುತ್ತೆ. ಇದನ್ನು ಹಾಕಿದ್ರೆ ಮಾತ್ರ ನಮ್ಮ ಅಕೌಂಟು ಅರ್ನಿಂಗ್ಸ್ಗೆ ಇದಾಗೋದು, ಎಲಿಜಿಬಲ್ ಆಗೋದು. ಸೊ 26 ಫೆಬ್ರವರಿಯಲ್ಲಿ ಬಂದಿದ್ದು. ನನಗೆ ಅವಾಗ ಡೆಲಿವರಿ ಡೇಟ್ ಹತ್ರ ಹತ್ರ ಇತ್ತಲ್ವ, ಅದಕ್ಕೆ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಅದಕ್ಕೆ ಇವತ್ತು ಅದನ್ನು ಹೇಳೋಣ ನಿಮಗೆ, ನಿಮ್ಮಿಂದನೇ ಇದೆಲ್ಲನೂ, ನಿಮ್ಮ ಸಪೋರ್ಟಿಂದನೇ Google AdSense PIN ಬರ್ತಿರೋದು. ಆದಷ್ಟು ಬೇಗ ಪೇಮೆಂಟ್ ಕೂಡ ಬರುತ್ತೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ಪಿನ್ ಬಂದಾಗ ಆಗಿದ್ದ ಇನ್ಸಿಡೆಂಟ್ ನಾನು ಹೇಳಲೇಬೇಕು. ಅವತ್ತು ಫೆಬ್ರವರಿ 26 2 ಗಂಟೆ ಆಗಿರ್ಬೋದು, ಮಧ್ಯಾಹ್ನ 2-3 ಗಂಟೆ ಆಗಿರ್ಬೋದು. ನಾನು ಮಲ್ಕೊಂಡಿದ್ದೆ, ಅಮ್ಮ ಕೂಡ ನನ್ನ ಜೊತೆಯಲ್ಲೇ ಇದ್ರು ಅವಾಗ. ಡೆಲಿವರಿ ಡೇಟ್ ಹತ್ರ ಬರ್ತಿತ್ತಲ್ವಾ, ಸೊ ಅದಕ್ಕೆ ಅಮ್ಮ ಕೂಡ ನನ್ನ ಜೊತೆಯಲ್ಲೇ ಇದ್ದರು. ನಾನು ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ದೆ. ಬಂದ್ಬಿಟ್ಟು ಅವರು ಕರೀತಾ ಇದ್ರು, ಏನೋ ಬಂದಿದೆ ಬನ್ನಿ ಬನ್ನಿ ಅಂತ. ಅಮ್ಮ ನನ್ನನ್ನು ಕರೆದ್ರು. ನಾನು ಒಳಗಡೆಯಿಂದಾನೇ ಮಲ್ಕೊಂಡಿದ್ದ ಹತ್ರನೇ ಆನ್ಸರ್ ಮಾಡ್ತಿದ್ದೀನಿ, ಯಾರು ಏನು ಅಂತ ನಿದ್ದೆಯಲ್ಲೇನೆ. ಆವಾಗ ಗೊತ್ತಿರಲಿಲ್ಲ ನನಗೆ ಗೂಗಲ್ ಅವರು ಅಂದ್ಬಿಟ್ಟು. ಸೈನ್ ಅಮ್ಮ ಒಂದು ಪೇಪರ್ ತಗೊಬಂದು ಕೊಟ್ಟರು ನನಗೆ. ಅಂದರೆ ಅವರು ನಮಗೆ ಕೊಟ್ಟಿದ್ದಾರೆ ಅಂತ ಪ್ರೂಫ್ ಬೇಕಲ್ವ, ಅವ್ರು ಸೈನ್ ಮಾಡಿಸ್ಕೋತಾರೆ. ಸೊ ಅಮ್ಮ ತಗೊಬಂದು ನನಗೆ ಕೊಟ್ಟರು. ನಿದ್ದೆ ಕಣ್ಣಲ್ಲಿ ನೋಡ್ತಾ ಇದ್ದೀನಿ, ಅರ್ಥನೇ ಆಗ್ತಾ ಇಲ್ಲ ನನಗೆ, ಏನಕ್ಕೆ ಸೈನ್ ಕೇಳ್ತಿದ್ದಾರೆ ಅಂದ್ಬಿಟ್ಟು ಒಂದು 5 ಮಿನಿಟ್ಸ್ ಕುತ್ಕೊಂಡೇ ಇದ್ದೀನಿ ನೋಡಿಕೊಂಡು, ಅರ್ಥನೇ ಆಗಿಲ್ಲ ನನಗೆ ಏನು ಅಂತ. ಬಂದು ಕೇಳಿದ್ಮೇಲೆ ಗೊತ್ತಾಯಿತು ನನಗೆ ಗೂಗಲ್ ಕಡೆಯಿಂದ ಬಂದಿರೋದು ನಿಮಗೆ ಅಂತ. ಇದನ್ನ ನೋಡಿದ ತಕ್ಷಣ ನನಗೆ ನಿದ್ದೆ ಫುಲ್ ಹೋಗ್ಬಿಡ್ತು, ಫುಲ್ ಖುಷಿ ಆಗ್ಬಿಡ್ತು. ಒಂದು ವರ್ಷ ಕಷ್ಟಪಟ್ಟಿದ್ದೀನಿ ಇದಕ್ಕೆ. ಸೊ ಫೈನಲಿ ನನಗೆ ಬಂತಲ್ಲ, ಒಂದು ವರ್ಷಕ್ಕೆ ಕರೆಕ್ಟಾಗಿ ಬಂದ್ಬಿಡ್ತು. ನನಗೆ ತುಂಬಾ ಖುಷಿ ಆಯಿತು. ಇದನ್ನು ಪಡೆಯೋಕ್ಕೆ ಒಂದು 3 ಇಯರ್ಸ್ 2 ಇಯರ್ಸ್ ಎಲ್ಲ ಮಾಡಿ ಕಷ್ಟಪಟ್ಟಿರ್ತಾರೆ, ಅವ್ರಿಗೂ ಸಿಕ್ಕಿರಲ್ಲ. ಸೊ ನನಗೆ ಇಷ್ಟು ಬೇಗ ಬಂತಲ್ಲ, ತುಂಬ ಖುಷಿ ಆಯಿತು. ಅವತ್ತು ಅಷ್ಟು ನಿದ್ದೆ ಫುಲ್ ಓಡೋಗ್ಬಿಡ್ತು ಅದನ್ನು ನೋಡಿದ ತಕ್ಷಣ, ಅಷ್ಟು ಖುಷಿಯಾಗೋಯ್ತು. ಅವತ್ತೇ ನಿಮ್ಮ ಜೊತೆ ಹೇಳ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಿರಲಿಲ್ಲ.
ಸ್ವಲ್ಪ ದಿನ ಹತ್ರ ಹತ್ರ ಬರ್ತಿತ್ತಲ್ವ, ಆ ಟೆನ್ಷನ್ನು ಮತ್ತು ಅದರಲ್ಲೇ ಇದ್ಬಿಟ್ಟಿದ್ದೆ. ಸೊ ಇವತ್ತು ಫ್ರೀಯಾಗಿ ನಿಮ್ಮ ಮುಂದೆ ಖುಷಿ ಖುಷಿಯಾಗಿ ಹಂಚ್ಕೊಳ್ಳೋಣ ಅಂತ ವಿಡಿಯೋ ಮಾಡಿದೆ. ಫ್ರೆಂಡ್ಸ್, ಈ Google AdSense PIN ಬರಬೇಕಂದ್ರೆ ನಮಗೆ ಯೂಟ್ಯೂಬಲ್ಲಿ 4000 ಅವರ್ಸ್ ಮತ್ತು 1000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿದ್ರೆ ನಮಗೆ ಅರ್ನಿಂಗ್ಸ್ ಅನ್ನೋದು ಎಲಿಜಿಬಲ್ ಆಗುತ್ತೆ. ಹಾಗೆ ಈ ಪಿನ್ ಬೇಕಂದರೆ ನಮಗೆ ಅಡ್ರೆಸ್ಸು ಮತ್ತು ಐಡೆಂಟಿಫಿಕೇಷನ್ ಎಲ್ಲ ಬೇಕು. ಅದನ್ನೆಲ್ಲ ನಾವು ಅಪ್ಡೇಟ್ ಮಾಡಿದ್ರೇ ನಮ್ಗೆ ಕರೆಕ್ಟಾಗಿ Google AdSense PIN ಅನ್ನೋದು ಬರೋದು ಮನೆಗೆ. ಇದರಲ್ಲಿ ನೋಡಿ, ನಂದು ಕರೆಂಟ್ ಅಡ್ರೆಸ್ ಕರೆಕ್ಟಾಗಿ ಹಾಕಿದ್ದಕ್ಕೆ ಮನೆಗೆ ಬಂದಿದ್ದು. ಇಲ್ಲಾಂದರೆ ನಮ್ಮದು ಆಧಾರ್ ಕಾರ್ಡ್ ಅಥವಾ ಪಾನ್ ಕಾರ್ಡು, ಡ್ರೈವಿಂಗ್ ಲೈಸೆನ್ಸಲ್ಲಿ ಯಾವ ಅಡ್ರೆಸ್ ಇರುತ್ತೋ ಆ ಅಡ್ರೆಸ್ಗೆ ಹೋಗ್ಬಿಡುತ್ತೆ. ನಮಗೆ ಹೋಗಿ ಈಸ್ಕೊಳಕ್ಕಾಗಲ್ವಲ್ಲ. ಇವಾಗ ಚಿಂತಾಮಣಿಯಲ್ಲಿ ನಂದು ಚಿಂತಾಮಣಿ ಅಡ್ರೆಸ್ಸು ಆಧಾರ್ ಕಾರ್ಡಲ್ಲಿ ಇದ್ದರೆ ಅಲ್ಲಿಗೆ ಹೋಗ್ಬಿಡುತ್ತೆ, ನಾವು ಮತ್ತೆ ಹೋಗಿ ಅಲ್ಲಿ ಈಸ್ಕೊಳಕ್ಕಾಗಲ್ವಲ್ಲ. ಅದಕ್ಕೆ ಕರೆಕ್ಟಾಗಿ ನಾವು ಕರೆಂಟ್ ಅಡ್ರೆಸ್ಗೆ ಹಾಕಿದ್ರೆ ನಮಗೆ ಈ ಪಿನ್ ಬರೋದು. ಫ್ರೆಂಡ್ಸ್, ನನಗೂ ಈ ಪಿನ್ ಸಿಗಬೇಕಂದ್ರೆ ತುಂಬ ಕಷ್ಟಪಟ್ಟಿದ್ದೀನಿ. ಯಾಕಂದರೆ ಒಂದು ವರ್ಷ ವೆಯ್ಟ್ ಮಾಡಿದ್ದೀನಿ. ಹಾಗೆ ಒಂದು ವರ್ಷಕ್ಕಿಂತ ಮುಂಚೆನೇ ನನಗೆ ಈ ಪಿನ್ ಬರ್ತಾ ಇತ್ತು. ಆದರೆ ನನಗೆ ಸ್ವಲ್ಪ ಪ್ರಾಬ್ಲಮ್ ಇದ್ದಿದ್ದರಿಂದ, ಅಂದರೆ ನಂದು ಹಳೆ ಮೊಬೈಲು ಸ್ವಲ್ಪ ರಿಪೇರ್ ಆಗಿಬಿಟ್ಟಿತ್ತು ಸಡನ್ನಾಗಿ. ನಾನು ಯೂಟ್ಯೂಬ್ ಚಾನಲ್ ಅಕೌಂಟ್ನ ಅದರಲ್ಲಿ ಲಾಗೌಟ್ ಮಾಡಿಲ್ಲ ಅಂತ ಇದರಲ್ಲಿ ಹೊಸ ಮೊಬೈಲಲ್ಲಿ ತುಂಬ ಕಷ್ಟಪಟ್ಟಿದ್ದೀನಿ. ಅಂದರೆ ಇದಕ್ಕೆ ಇದು ಮಾಡೋದಕ್ಕೆ ತುಂಬಾ ಸೆಕ್ಯೂರ್ ಆಗಿ ಅವರು ಈ ಪಿನ್ನ ಕೊಡೋದು ನಮಗೆ. ಅದಕ್ಕೆ ಅವರು ತುಂಬಾ ವೆರಿಫಿಕೇಷನ್ ಕೇಳ್ತಾರೆ. ಯಾವ ಮೊಬೈಲ್ ಅಂದರೆ ಆ ಮೊಬೈಲಲ್ಲಿ ಇತ್ತಲ್ವ, ಅದರಲ್ಲಿ ಅಕ್ಸೆಪ್ಟ್ ಮಾಡಬೇಕು. ಏನೇನೋ ಬಂತು, ಅದೆಲ್ಲನೂ ಸ್ವಲ್ಪ ಫೇಸ್ ಮಾಡಿಕೊಂಡು ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡಿಕೊಂಡು ನಾನು ಹಂಗೆ ಮಾಡಿಕೊಂಡೆ. ಸೊ ಫೈನಲಿ ನನಗೆ Google AdSense ಬಂತು. ಇನ್ಮೇಲೆ ದುಡ್ಡು ಬರೋದೆ, ಅಂದರೆ ದುಡ್ಡಿಗೆ ಅಂದರೆ ಪೇಮೆಂಟ್ಗೆ ವೆಯ್ಟ್ ಮಾಡ್ತಿದ್ದೀನಿ. ನಾನು ಫಸ್ಟ್ ಪೇಮೆಂಟ್ ಏನು ಬರುತ್ತೋ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಖಂಡಿತವಾಗ್ಲೂ ಶೇರ್ ಮಾಡ್ಕೋತೀನಿ. ಈ ಪಿನ್ ಬರೋದಕ್ಕೆ ಕೂಡ ಕಾರಣ ನೀವೇ, ಅದಕ್ಕೆ ತುಂಬಾ thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನನಗೆ ಮಾತಾಡ್ತಾ ಮಾತಾಡ್ತಾ ಸ್ವಲ್ಪ ತೊದ್ಲಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ, ಇಲ್ಲಾಂದರೆ ವರ್ಡ್ಸ್ ಎಲ್ಲ ಮರ್ತೋಗ್ತೀನಿ. ಯಾಕಂದರೆ ಫೇಸ್ ಟು ಫೇಸ್ ಮಾತಾಡೋದೇ ಬೇರೆ, ಕ್ಯಾಮ್ರಾ ಮುಂದೆ ಮಾತಾಡೋದೇ ಬೇರೆ. ನಾನು ಈ ಮೊಬೈಲಲ್ಲಿ ಕೂಡ ನನ್ನ ಫೇಸ್ ನಾನು ನೋಡ್ಕೊಂಡು ಮಾತಾಡಿದ್ರೆ ನಿಮಗೆ ಕರೆಕ್ಟಾಗಿ ಐ ಕಾಂಟ್ಯಾಕ್ಟ್ ಬರಲ್ಲ. ಸೊ ನಾನು ಕ್ಯಾಮ್ರಾನೇ ನೋಡ್ಕೊಂಡು ಮಾತಾಡಬೇಕಲ್ವಾ, ಸ್ವಲ್ಪ ಮಾತೆಲ್ಲ ಮರ್ತೋಗ್ಬಿಡ್ತೀನಿ ಆ ಕ್ಯಾಮ್ರಾ ನೋಡ್ಕೊಂಡು ಮಾತಾಡೋವಾಗ. ಬಟ್ ಅದನ್ನು ರೂಢಿ ಮಾಡ್ಕೋಬೇಕಲ್ವ, ಅದಕ್ಕೆ ನಾನು ಅದೇ ಥರ ಮಾತಾಡ್ತಾ ಇರ್ತೀನಿ. ನನ್ನ ಫೇಸ್ ನಾನು ನೋಡ್ಕೊಂಡಿದ್ದೀನಿ ಅಂದರೆ ಎಲ್ಲೋ ನೋಡೋ ಥರ ನಿಮ್ಗೆ ಅನಿಸುತ್ತೆ. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸ್ವಲ್ಪ ತೊದ್ಲ್ಕೊಂಡೆಲ್ಲ ಮಾತಾಡ್ತಾ ಇದ್ದರೆ ಮುಂದೆ ಸರಿ ಹೋಗ್ಬೋದೇನೋ ಅಲ್ವಾ. ಸೊ ಹಾಗೆ ತುಂಬಾ ಖುಷಿ ಆಗ್ತಿದೆ. ಹಾಗೆ ನೆಕ್ಸ್ಟ್ ಪೇಮೆಂಟ್ಗೆ ತುಂಬ ವೆಯ್ಟ್ ಮಾಡ್ತಿದ್ದೀನಿ. ಆದಷ್ಟು ಬೇಗ ಪೇಮೆಂಟ್ ಬರುತ್ತೆ. ಅದರಲ್ಲಿ 100 ರುಪೀಸ್ ಬಂದರೂ ಪರವಾಗಿಲ್ಲ, 10,000 ಬಂದರೂ ಪರವಾಗಿಲ್ಲ, 5 ಎಷ್ಟಾದರೂ ಬರಲಿ, ಫಸ್ಟ್ ಪೇಮೆಂಟ್ ತುಂಬಾ ಸ್ಪೆಷಲ್. ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಎಷ್ಟು ಬಂತು ಏನು ಅಂತ. ಹಾಗೆ ಆ ಪೇಮೆಂಟ್ ಬಂದರೆ ಅದರಲ್ಲಿ ಏನು ಮಾಡಬೇಕು ಏನು ಅಂತ ಪೇಮೆಂಟ್ ಬಂದಮೇಲೆ ನಿಮಗೆ ತೋರಿಸ್ತೀನಿ ಏನು ಮಾಡ್ತೀನಿ ಅಂತ ಕೂಡ. ಯಾಕಂದರೆ ನಾನು ಆ ಪೇಮೆಂಟ್ನ ನನ್ನ ಪರ್ಸ್ನಲ್ ಯೂಸ್ಗೆ ಅಂತ ನಾನು ಏನೂ ಮಾಡ್ಕೊಳಕ್ಕೆ ಡಿಸೈಡ್ ಮಾಡಿಲ್ಲ. ಫಸ್ಟಿಂದನೂ ಅಷ್ಟೇ, ಏನು ಬಂದರೂ ಕೂಡ ನಾನು ಆ ಅಮೌಂಟ್ನ ಅದನ್ನು ಹೇಳ್ಬಾರ್ದು. ನಾನು ಅದು ಬಂದ ಮೇಲೇ ನಿಮ್ಗೆ ತಿಳಿಸ್ತೀನಿ. ಹಾಗೆ ನನ್ನ ಹಳೆ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ ಅಂತ ಅನ್ಕೋತೀನಿ. ಯಾರೆಲ್ಲ ನೋಡ್ತಾ ಇದ್ದೀರಾ ತುಂಬಾ thank you so much. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಇನ್ನು ಡೈಲಿ ವ್ಲಾಗ್ಸ್ ಬರ್ತಾ ಇರುತ್ತೆ, ಆಲ್ರೆಡಿ ಹಾಕಿದ್ದೀನಿ. ಯಾರೆಲ್ಲ ನೋಡಿದ್ದೀರಾ, ಹೆಂಗಿತ್ತು ಏನು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನೆಕ್ಸ್ಟ್ ಯಾವ ಥರ ವ್ಲಾಗ್ ಬೇಕು ಅಂತ ಅನಿಸುತ್ತೋ ಅದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ, ನಾನು ಅದನ್ನು ಮಾಡಿ ಹಾಕ್ತೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಿಮಗೆ ನಮ್ಮ ವೀಡಿಯೋಸ್ ಎಲ್ಲ ಇಷ್ಟ ಆದರೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ನಂದು ಅಡುಗೆ ಅಂದರೆ ಅಡುಗೆ ವೀಡಿಯೋಸ್ ಕೂಡ ಇದೆ. ಯಾವ ಅಡುಗೆ ಎಲ್ಲ ಮಾಡಿ ಹಾಕಿದ್ದೀನಲ್ಲ, ಆ ಅಡುಗೆ ವೀಡಿಯೋಸ್ನ ಕೂಡ ಮಾಡ್ಕೊಂಡು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಜನ ಕಮೆಂಟ್ ಕೂಡ ಹಾಕ್ತಿದ್ದಾರೆ ಹೊಸಬ್ರೆಲ್ಲನೂ ಚೆನ್ನಾಗಿದೆ ಅಂತ. ಅದನ್ನ ನೋಡಿದಾಗ ತುಂಬಾ ಖುಷಿಯಾಗುತ್ತೆ. ಹಾಗೆ ಮಾಡಬೇಕು ಅಂತ ಕೂಡ ಅನಿಸುತ್ತೆ ಅಡುಗೆ ವೀಡಿಯೋಸು. ಬಟ್ ಏನು ಮಾಡೋದು, ಟ್ರೈ ಮಾಡೋಣ. ಸ್ಪೆಷಲಾಗಿ ಏನಾದರೂ ಮಾಡೋದಿದ್ರೆ ನಾನು ಖಂಡಿತವಾಗ್ಲೂ ಯೂಟ್ಯೂಬ್ಗೆ ಹಾಕ್ತೀನಿ ಅಡುಗೆ ವೀಡಿಯೋಸ್ ಕೂಡ. ಸೊ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳಿಕೊಂಡು ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.
ಸುಸ್ತಾದಂಗೆ.
ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಮಗಳು ಕೂಡ ಹಾಯ್ ಮಾಡ್ತಾ ಇದ್ದಾಳೆ, ಹಂಗೆ ಹಾಯ್ ಮಾಡ್ಬಿಡಿ. ಹಾಯ್ ಸೈ ಬಂಗಾರೆ. ಓ ವೆರಿ ಗುಡ್, ನೋಡಿ ಹಾಯ್ ಮಾಡ್ತಿದ್ದಾಳೆ. ಫ್ಯೂಚರಲ್ಲಿ ನಮ್ಮ ಯೂಟ್ಯೂಬ್ನ ಇವಳೇ ನಡ್ಸ್ಕೊಂಡು ಹೋಗೋದು. ನೆಕ್ಸ್ಟು ಇವಳ್ದು ವ್ಲಾಗ್ಸ್ ಬರ್ತಾ ಇರುತ್ತೆ. ಬೇಡವಾ? ಯೂಟ್ಯೂಬ್ಗೆ ಹೋಗಲ್ವಾ ನೀನು? ಹೋಗಲ್ಲ, ಬರಲ್ಲಂತೆ ಫ್ರೆಂಡ್ಸ್, ಕ್ಷಮಿಸ್ಬಿಡಿ. ಏ ಎವ್ರು ಬಂಗಾರ ಅದೇ? Hi say, hi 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 ಮಾಡು. <laughs> ವೆರಿ ಗುಡ್. ನಮ್ಮ ಪಾಪು ABCD ಕೂಡ ಹೇಳ್ತಾರೆ. ಆ ವಿಡಿಯೋಸ್ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Okay, bye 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 ಮಾಡು ಬಂಗಾರಿ. Bye bye. Okay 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 okay, bye bye.